ವೆಜ್ ನೋಡೋಣ ಏನೇನ. ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡ್ರಿ, ನಾವೀಗ ಪಿಜ್ಜಾ ಆರ್ಡರ್ ಮಾಡೀವಿ. ಪಿಜ್ಜಾ. ಶ್ರೀ, ಏನದು?
ಏನು ಬರಲ್ಲ. ಸಿ, ಸರಿ, ಸಿ ಕೊಡು.
ಶ್ರೀ, ಹಾಯ್ ಮಾಡು.
ಹಾಯ್.
ಒಮ್ಮ, ಹಾಯ್ ಮಾಡು. ಹಾಯ್ ಕಾರ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಚಹಾ ಕುದಿಯಾಕತ್ತೈತಿ, ಚಹಾ ಮಾಡಾಕತ್ತೀನಿ ನಾನು ಇವತ್ತು. ಚಹಾ ಕುಡಿಯಾಕ ನನ್ನ ಜೊತೆಗೆ ಒಬ್ಬರು VIP ಅದಾರಿ. ನನ್ನ ಜೊತೆಗೆ ಒಬ್ರು ಪಾರ್ಟ್ನರ್ ಅದಾರ. ದಿನ ಒಬ್ಬಾಕೆ ಕುಡಿತಿದ್ನಿ. ಎಷ್ಟೋ ದಿನ ಆಯ್ತು ನಾನು ರಚಿತಾರ ಮನೆಗೆ ಹೋಗಿ ಚಹಾ ಕುಡ್ದಿಲ್ಲ, ಆಕಿ ಇಲ್ಲಿ ಬಂದು ಚಹಾ ಕುಡ್ದಿಲ್ಲ. ಆದ್ರೆ ಇವತ್ತ ಇಲ್ಲಿ ಸೋನಿ ಅದಾಳ ನೋಡ್ರಿ. ಹಾಯ್ ಮಾಡ್ಲೈ.
ಹಲೋ.
ಹಲೋ. ಪ್ರೈಸ್ ಸಿಕ್ತಾ? ಪ್ರೈಸ್ ತೊಗೊಂಬರ್ತ ಇದ್ದಳ್ರಿ ಸೋನಿ ಇವತ್ತ. ತೊಗೊಂಬಂದಿ ಏನ್ ಸುಮ್ಮ ನಾಳೆ ಕೊಡ್ತಾರನ? ಹೇ ಓಮ್ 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 ಹಿಂದೆ ಓಮದ. ಓ ಎಬಸ್ ಎಬಸ್. ಚಾ ಕುದ್ದೈತ್ರಿ, ಚಾ ಕುಡೇನ್ ಬರ್ರಿ. ಮಾಡ, ಹಾಯ್ ಮಾಡ, ಹಾಯ್.
ಹಾಯ್.
ಏನ್ ಚಾ ಕುಡಿಯತ್ತ? ಮ್ಯಾಕ್ ಕುಂತ್ ಕುಡಿ. ನಿಮ್ಮ ಮಮ್ಮಿ ಎಲ್ಲ ಗೆಳ?
ನಮ್ಮ ಮಮ್ಮಿ ಊರಿಗೆ.
ಸೋನ್ ಇವತ್ತು ನಮ್ಮ ಮನ್ಯಾಗ ನೋಡ್ರಿ. ಅವ್ರ ಮಮ್ಮಿ ರೀ ಒಬ್ರಿಗೆ ಮಾತಾಡ್ಸಕ್ ಹೋಗ್ಯಾರ ಊರ್ ಕಡೆ. ಅವ್ರದ್ದು ಸ್ವಲ್ಪ ಸನಿ ಆಗುತ್ತಾ, ಬೆಳಗಾವ್ ಸೈಡ್, ಬೆಳಗಾವ್ ದಾಟಿ ಮತ್ತ ಮುಂದೊಂದು ದೀಡ್ ರಸ್ತೆ ಏನ ಒಂದ್ ರಸ್ತೆ, ಒಂದ್ ತಾಸಿನ ರಸ್ತೆ ಅದಂತ. ಹಂಗಾಗಿ ಅವ್ರ ಬೈಕಿಲೇನ ಹೋಗ್ಯಾರ. ಮತ್ತ ಮಾತಾಡ್ಸ ಸ್ವಲ್ಪ ಬರೋದ್ ಲೇಟ್ ಆಗುತ್ತಾ, ಇವತ್ತು ಬರೋದ್ ಆಗಲ್ಲ ಅಂತ ಹೇಳಿ ನಾಳೆ ಬರ್ತಾರ ನೋಡ್ರಿ. ಕೊಡಪ್ಪಾಜಿ, ತಮ್ಮನ ಕೈ ಕೊಡು ಶಿರಿ. ಮಧ್ಯಾಹ್ನ ಊಟ ಅಲ್ಲಿ ಆಗಲೇ ವೀಣಾರ್ ಮನ್ಯಾಗ ಮಾಡಿ ಬಂದಾಳಕಿ. ಶ್ರೀ, ಆವಾಜ್ ಮಾಡ್ಬೇಡ, ಸುಮ್ರಿ. ಅಲ್ಲಿ ಮ್ಯಾಲಿದವ್ರ ಮನ್ಯಾಗ ಮಾಡಿ ಬಂದಾಳ್ರಿ. ಈಗ ರಾತ್ರಿ ಸುಮ್ಮಿರ ಅಂತ ಹೇಳತ್ತೀನಿ. ಶ್ರೀ, ಸುಮ್ಮಿರ, ಆವಾಜ್ ಮಾಡಿದ್ರೆ ನೋಡು ಪಟ್ಟನ ಕೊಡ್ತೀನಿ ಒಂದು. ಈಗ ರಾತ್ರಿಗೆ ಏನೈತಿ, ಇಲ್ಲಿ ಊಟ ಮಾಡ್ತಾಳ್ರಿ, ಇಲ್ಲೇ ಇರ್ತಾಳ. ಏನಾಯ್ತಪ್ಪಾಜಿ ನಿನ್ ಕೈಯಾಗ ತೋರ್ಸು. ಓಮು ದಿಕ್ಕೋ ಇದಾರ್. ಬಾಲ್ ಕಿದರೆ ಬಾಲ್, ಲೈಟ್ ಕಾ ಬಾಲ್ ಕಿದರೆ ಓಮು ಕಾ? ಇಲ್ಲೇ ಇರ್ತಿಲ್ವಾ ಸೋನಿ ರಾತ್ರಿ? ಸೋನಿ ನಿನ್ನೆ ಡ್ರಾಯಿಂಗ್ ಮತ್ತೆ ಹ್ಯಾಂಡ್ ರೈಟಿಂಗು, ಡ್ರಾಯಿಂಗ್ ಎರಡು ಇದು ಕೊಟ್ಟು ಬಂದಾಳ್ರಿ. ಅಲ್ಲಿ ಗಣಪತಿ ಗುಡಿ ಐತಲ್ಲ ಅಲ್ಲಿ ಕಾಂಪಿಟೇಷನ್ಗೆ ಹೋಗಿದ್ಲು. ಪ್ರೈಸ್ ಫಸ್ಟ್ ಸೆಕೆಂಡು ಗೊತ್ತಿಲ್ಲ, ಒಟ್ಟು ಪ್ರೈಸ್ ಕೊಡ್ತಾರ ಬಾ ಅಂದಿದ್ರಂತೆ. ಫಸ್ಟಾ ಯಾವ್ದ್ರೊಳಗೆ? ಹ್ಯಾಂಡ್ ರೈಟಿಂಗ್ ಫಸ್ಟ್ ಪ್ರೈಸ್ ಅನ?
ಥರ್ಡ್. ನಿನಕಿನ ಫಸ್ಟ್ ಸೆಕೆಂಡ್ ಬಂದಾರೇನು? ವಾರೆ ವಾ, ಭಾಳ ಚಂದ ಬರಿತಾಳ್ರಿ. ಹಿಂದಗಡೆ ತೋರಿಸ್ತೀನಿ ರೀ. ಸೋನಿ ಹ್ಯಾಂಡ್ ರೈಟಿಂಗ್ ನನಗೂ ಬರ್ಯಾಕ ಬರಲ್ಲ. ಆಕಿ ಓದಿದಷ್ಟು ಇಂಗ್ಲೀಷ್ ನನಗೆ ಓದಕ್ಕೂ ಬರಂಗಿಲ್ಲ, ಅಷ್ಟು ಚಂದ ಬರಿತಾಳ. ಹಿಂದಗಡೆ ತೋರ್ಸುನಂತ. ಸದ್ಯಕ್ಕೆ ಚಾ ಕುಡಿನಂತ. ಬರ್ರಿ, ಚಾ ಕುಡಿನಂತ ಹಾಕಿನಿ. ಚಾ ಕುಡ್ದು ಅವ್ರಿಬ್ರಿಗೆ ಹಂಗೆ ಹಿಂಗೆ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊರಗಡೆ ಸೋನಿ ಇರ್ತಾಳ, ಶ್ರೀನ್ ಬಿಡ್ತೀನಿ. ಓಕೆ ರೀ, ಬಾಯ್. ಓ ಆಟ ಆಡಪ್ಪಾಜಿ. ಅಮ್ಮ ಏ ಗಾಡಿ ಒಯ್ಯಪ್ಪಾಜಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಗಾಡಿ ಒಯ್ತೈತೆ ಗುಂಡ. ಹತ್ತಬೇಡ ಹತ್ತಬೇಡ, ನಿನಗೆ ಹತ್ತದ ಆಗೋದಿಲ್ಲಪ್ಪಾಜಿ. ಎಷ್ಟಾಗುತ್ತೆ ಅಷ್ಟು ಮಾಡು. ಓಕೆ, ತಡಿ ತಡಿ. ಒಯ್ ಈಗ ಒಯ್, ಒತ್ತು ಗಾಡಿ ಒತ್ತು. ನಿನ್ ಕೋತೆ ಎಟ್ಟದಲ್ಲ ಅಟ್ಟೆ ಮಾಡ್ಗುಂಡು. ಓ ಹೋ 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 ಹೋ, ಸುತ್ತಾಕ್ತೇನ್ರಿ ನಮ್ಮ ಓಮ. गई गई गाड़ी गई, देखो देखो देखो, सामने गई गाड़ी. पकड़ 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 इसको, पकड़ पकड़ पकड़. हाँ, आगे लेके जाओ, लेके जाओ. Very good, very good, very good, good boy, good boy. मारो ಕ್ಲಾಪ್ಸ್. ಅಮ್ಮ ನೋಡ್ರಿ, ಏಟದನ ಹತ್ತಕ್ ಹೋಗಾನ ಕಾರ್ಬಾರ್. ಇವನು ಏನು ಕಮ್ಮಿ ಆಗಲ್ರಿಪ್ಪ. <laughs> ಚಡ್ ಚಡ್ ಚಡೋ ऊपर ಚಡೋ ಚಡೋ ಹತ್ತು. ಖುಷಿ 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 ಖುಷಿ. ಚಂದ್ರಿ ಹುಡುಗರ ಆಟ ಅಂದ್ರ. ಈಗ ನಮ್ಮ ಓನರ್ ಅಂಕಲ್ ಬಂದ್ ನಿಂತಾನ, ಅವ್ನ್ ನೋಡಿ ನಾ ಖುಷಿ ಹೆಚ್ಚಾಗಿ ಮಾಡಾಕತ್ತಿದ್ರಿ ಈಗಿದು. ಹ್ಮ್ ಹ್ಮ್ छड़ो छड़ो, गाड़ी चलो, लेके जाओ, गाड़ी लेके जाओ. बब्बू, ओमू, अवनी किधर जा रहा है? ए अवनी, गार्डन जा रही है? आ जाओ, आ जाओ.
कंघी रखी है।
श्री.
पूरी लगा।
आ जाओ इधर, आ जाओ इधर, आ जाओ. बाबू को लेके जाएगी ना? हाँ, ಹತ್ತಿನೇ ಮತ್ತೆ. Very good, very good, very good, very good. हाँ हाँ हाँ, मंकी मंकी, वो खाली रहते था ना, तेरे को मालूम होता था.
ओ गिराने का नहीं है शीरी. Bye bye Avani, bye bye. ಓಮನ್ ಕಿತ್ಮಿ ನೋಡ್ರಿ ಇಲ್ಲಿ. ಓಮಾ, ಓಮು, ಓಮು, ಓಮು. किधर गए अवनी टाटा करके? शीरिया. ए ಓಮಗುಂಡು. ಡ್ರಿನ್ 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 ಕಿ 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 ಕಿ. ಓಮು ಟಾಟಾ ಕರ್. ಸ್ಟಾಪ್ ಸ್ಟಾಪ್, ಗಾಡಿ ಸ್ಟಾಪ್. हाँ श्री टाटा कर, टाटा हाय हाय. हाँ हाय, चलो कर, चलो कर, वापस गाड़ी चालू करो. ಅವ್ ಹೆಂಗ್ ಹಿಡ್ಕೋತಾನ ಗೊತ್ತೇನು ಕೈ ಬಿಟ್ರ? ಶ್ರೀ ಕಾಲ್ ಮ್ಯಾಗಿಡು ನೀನು. ಟಾಟಾ. ಸಾಕತ್ತ? ಒಂದ್ ತಾಸಿಗೆ ಜೀವ ಒಯ್ಯನತ್ತಲ್ಲ. ಇವತ್ತು ಅದ್ರೊಳಗೆ ಒಂದಿನ ಬಿಟ್ಟು ಒಂದಿನ ಇಂಜೆಕ್ಷನ್. ಇವತ್ತು ಲಾಸ್ಟ್ ಇಂಜೆಕ್ಷನ್ ಇತ್ರಿ ನಮ್ಮ ಮನೆಯವ್ರದ್ದು. ಏ ಶ್ರೀ ಚೂಟ್ಬಾರ್ದು. ಇಂಜೆಕ್ಷನ್ ಮಾಡ್ಸ್ಕೊಂಬರಕ್ ಹೋಗಿದ್ರಿ, ಈಗ ಬಂದಾರ, 8:15ಕ್ಕೆ ಬಂದಾರ. ಬರಲ್ತಿಗೆ ರೊಟ್ಟಿ ಮಾಡಿನ. ಒಂದ್ ಸಾಮಾನ್ ಕಿಚನ್ದಾಗ ರೀ ಇಂಥದೇ ಕೊಟ್ಟಿಲ್ಲ ಅನ್ನಂಗಿಲ್ಲ ಓಂಕಾರನ್ ಕೈಯಾಗ. ಏನ್ ಸಿಗುತ್ತೆ ಅದನ್ನ ಕೊಟ್ಟಿ. ನಾವು ಒಂದೊಂದ್ ರೊಟ್ಟಿ ಮಾಡಾಗ ಒಮ್ಮೆ ಮಳ್ಕೋತ ನನ್ ಹಿಂದ್ ಬಂದಲ್ಲ, ನಿಂದ್ರಂಗಿಲ್ರಿ ಓಂಕಾರ. ಸಂಜೆ 7 ಆತಂದ್ರ ಒಟ್ಟ ನನ್ ಬೇಡ್ತಾನ, ಇಲ್ಲಾಂದ್ರ ಸ್ವಲ್ಪ ಹಾಲು ಕುಡ್ಸ್ಕೋತ ಕುಂದ್ರಂತಾನ. ಹಾಗಾಗಿ ದಿನ ಹಿಡ್ಕೋತಿದ್ರು ರೊಟ್ಟಿ ಮಾಡ್ತಿದ್ನಿ. ಇದು ಬರೇ ವರು ರೀ, ವರಲಕ್ಷ್ಮಿನ ವರ್ಮಲಕ್ಷ್ಮಿದ ಇದು ಬಡ್ದ ಅದು ನಂಗ ಭೂತ. ಪಾಪ ವರು, ಪಪ್ಪ ವರು ಅಂತೆ. ಹಾ ವೆರಿ ಗುಡ್, ವೆರಿ ಗುಡ್. ಹಾ ವೆರಿ ಗುಡ್, ವೆರಿ ಗುಡ್. ನೀನೇ ಆಡ್, ನೀನೇ ಆಡು ಶ್ರೀ, ನೀನೇ ಆಡ್, ನೀನೇ ಆಡು. Very good, wow wow super. Last ಎಲ್ಲ ಮುಗೀತಲ್ಲ, ಇಂಜೆಕ್ಷನ್ ಮುಗ್ದುವಲ್ಲ. ಅವ್ರು ಬಂದಿನ್ ಮಾಡ್ಬೇಕಂದ್ರೆ ಟೈಮ್ ಭಾಳ ಆಗುತ್ತ. ಓಂಕಾರ ಮುಕ್ಕೊಳಕ್ ನೋಡ್ತಾನ. ಮತ್ತ ನಂಗ ಅವ್ರು ಬರೋಷ್ಟೊತ್ತಿಗೆನೆ ನಾನ್ ಮಾಡಿ ರೊಟ್ಟಿ ನೆನೆ ಇಟ್ರ ಅವ್ರಿಗೂ ಉಣ್ಸಕ್ಕಾಗುತ್ತಂತ ಕೇಸಿ ಕಷ್ಟ. ಒಂದ್ ಸಾಮಾನ್ ಸಾಬೂನು, ಲೈಜಾಲು, ಮತ್ತ ನಿಂಬೆ ಹಣ್ಣು, ಟಮಾಟಿ ಎಲ್ಲಾನು ಕೊಟ್ಟಾಯ್ತು ಇವ್ರ ಕೈಯಾಗ, ಓಮನ್ ಕೈಯಾಗ. ಕಡಿಕ್ ಹಾಲಿನ ಹಾಲಿಗೆ ಕೊಟ್ನಿ, ಸುಮ್ಮ ಅದಾರ ಬಾಯ್ಟ್ಕೊಂಡ್ ಕುಂದಿರ್ತಾನಂತ.
ವೆಜ್ ನೋಡೋಣ ಏನೇನ.
ಎಲ್ಲಾರು ಕುಡಿದು ಉಳಿತ ತಡಿ.
ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡ್ರಿ, ನಾವೀಗ ಪಿಜ್ಜಾ ಆರ್ಡರ್ ಮಾಡೀವಿ. ಪಿಜ್ಜಾ ಶ್ರೀ ಏನದು? ಅಯ್ಯ, ಪಿಜ್ಜಾ ಪಿಸ್ ಅಲ್ಲ,
ವಾವ್.
ಪಿಜ್ಜಾ. ಫ್ರೆಂಡ್ಸ್, ಮತ್ತೆ ಅದನ್ನೇ ಕರೆ ಹಿಡ್ಕೊಂಡಿರಿ ನೀವು.
ಏನು?
ವಾ, ಜ್ಯೂಸ್
ಬರ್ಗರ್.
ವೆಜ್ ಅಲ್ಲ?
ಇದು ಪೆಟಿಸ್, ಒಂದು ಕೇಕ್.
Wow, cake ತಳಗಿಡಬಾರ್ದಂಗ.
Veg cake.
ತಿನ್ರಿ.
Bread cake.
Friends, ನೋಡ್ರಿ, ನಮ್ಮ ಮನೆ ಮುಂದ ನೇಹ ಅದಾರಲ್ಲ ಅವರು, ಈ ಸಂಜೆ ಟೈಮ್ದಾಗ ಅಂದ್ರೆ 7:30 ಹಿಂಗಾಗಿತ್ತೋ ಏನೋ, ಗಾರ್ಡನ್ಗೆ ಹೋಗಿದ್ರಿ ಮಕ್ಳನ್ನ ಕರ್ಕೊಂಡು.
ಕುಡಿ, ನೀ ಕುಡಿ. ಕುಡಿದೆ?
ಆಕಿನ ಗಂಡಗ ಸುಟ್ಟಿ ಆಗ್ಯದ ಅಂತೇಳಿ, ನೇವಿ ಒಳಗೆ ಇರ್ತಾರಲ್ಲ ಅವ್ರು, ಈ ಟೈಮಿಗೆ ಸುಟ್ಟಿ ಆಗ್ಯದ ಅಂತ ಹೇಳಿ ಅಲ್ಲಿ ಕರ್ಕೊಂಡು ಹೋಗಿದ್ರ.
ಕುಡಿತಿಲ್ಲ.
ಅಲ್ಲಿ ಹೋದಲ್ಲಿ ಯಾರ್ದೋ ಒಂದು ಬರ್ಡೇ ಪಾರ್ಟಿ ಇತ್ತಂತ ಗಾರ್ಡನ್ದಾಗ. ಮಸ್ತ್ ಊಟ ಮಾಡಿ ಮತ್ತ್ ಇಂಥವೆಲ್ಲ ಗಿಫ್ಟ್ ಮನುಷ್ಯಾಗ ಒಂದೊಂದ್ ತಗೊಂಡ, ಮತ್ತ ನಮ್ದು ನೆನಪಾಯ್ತಂತ ಅವ್ರಿಗೊಂದ್ ಬಾಕ್ಸ್ ಕೊಟ್ರತಂತ ಎಕ್ಸ್ಟ್ರಾ ತಗೊಂಬಂದಾರಂತ. ಸಿಕ್ಕಾಪಟ್ಟೆ ಉಳ್ದಿದ್ವು ಅಂತ. ಎಷ್ಟ್ ಅದಾವ ಅಂದ್ರ ಒಳ್ಳೆ ಮಳೆ ಇಸ್ಕೊಳಕ್ ಅಸಹ್ಯ ಅನ್ಸುತ್ ನೋಡ್ರಿ. ಹಂಗಾಗಿ ಒಂದೇ ತಗೊಂಬಂದಾರ. ತಾವ್ ತಿಂದು ಊಟ ಗೀಟ ಮಾಡಿ ಇವನ್ ತಗೊಂಬಂದಾರ. ಎಷ್ಟ್ ತಗೊಂಡಿದ್ವು ಅಂತ ಫೋನ್ ಮಾಡಿದ್ಲಲ್ಲ ಆಕಿ, ಎಷ್ಟ್ ತಗೊಂಡದ ಸರು ಅಂತೇಳಿ. ಅದ್ರ ಶರಮಯನ ವಾಪಸ್ ವಾಪಸ್ ಲೇನಕಿಲ್ಲಿ ಅಂತೇಳಿ.
ಸರಿ, ಒಮ್ಮೆ ಒಮ್ಮೆ ಸ್ವಲ್ಪ.
ಓಮಗ ಸ್ವಲ್ಪ ಜ್ಯೂಸ್ ಕುಡ್ಸು. ಪೈಪ್ ಹಿಡಿ ನೋಡೋಣ, ಕುಡಿತಾನ ನೋಡೋಣ.
ನೋಡು, ಕುಡಿತಾನ ನೋಡು. ಹಚ್ಚಪ್ಪ ನೋಡು ನೋಡು.
ಅವಾಗೇನ್ರ ತಿನ್ಸ್ ಬೇರೆ. ಓಮಗ್ ಕೇಕ್ ಇಡು ಒಂದಿಟ್ಟು ಬ್ಯಾಗ್.
ಬಿರ್ಸ.
ಒಂದೀಟಿಡು.
ಅಯ್ಯೋ.
ತಿನ್ನಲ್ಲ ನೀ? ಏನು ತಿಂತಿ? ಹಾಂ.
ಓಮ ಕೊಡ್ಸು ಸರಿ, ಓಮ ಕೊಡ್ಸು. ಅಯ್ಯೋ ಅಯ್ಯೋ, ಕುಡಿಯೋದು ವಲ್ಲ ಅಂತ. ಸರಿ ಸರಿ.
ಓಕೆ ರೀ, ನಾನು ಒಂದಿಷ್ಟು ತಿಂತೀನಿ. ಊಟ ಆಗೈತೆ ನಮ್ದು ಈಗ. ತಿಂದು ನಿಮ್ಗೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ನೋಡ್ರಿ, ನಿನ್ನೆ ವಿಡಿಯೋನ ಇವತ್ತು ನಾನು ಕಂಟಿನ್ಯೂ ಮಾಡಾಕತ್ತೀನಿ. ನಿನ್ನೆ ವಿಡಿಯೋನ ಪೂರ್ತಿಯಾಗಿ ಮಾಡೋಕೆ ಆಗಲಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಬ್ರು ಯಾ ನಮ್ನಿ ಬಿದ್ದು ಒದ್ದಾಡತ್ತಾರ. ಏ, ಏನ್ ತಿನ್ನತ್ತಿ ಓಮು? ಆ, ಏನ್ ತಿನ್ನಕತ್ತಾನ? ಆಕಾರ ಒಮ್ಮೆ ಸರಿ ಎದ್ಕೋದ್ರ ಮತ್ತೆ ಒಳಗೆ ಹೋಗಿರ್ತಂತೀನಿ ನಾನು. ಕಲ್ಲು ನೋಡಿಲ್ಲ ಅಪ್ಪ, ಯಾವಾಗ ಹೊರಗೆ ಬಿಟ್ಟಿ ನೀನು? ಮಗ ನೋಡಿಲ್ಲಿ. ಮತ್ತಿದೇನು ಸುಳ್ಳೇನು? ಇನ್ನೇಗ ತೆಗ್ದೀನಿ ನಾನು.
खाने का नहीं है, ऐसे मारेगा तेरे को। इधर देख, खाएगा ऐसा? और आकर आकर फुकर कर, फुकर देख इधर, फुकर आकर फुकर. ಒಂದು ನಿಮಿಷ ಹೆಚ್ಚು ಕಮ್ಮಿ ಮಾಡಿ ಬಿಡಂಗಿಲ್ಲ ನೋಡ್ರಿಪ್ಪ ನಮ್ಮ ಓಂಕಾರನಿ ಸದ್ಯಕ್ಕೆ. ಒಟ್ಟು ಏನ್ ಸಿಕ್ಕರು ಸೀದಾ ಬಾಯಿಗೆನೆ. ಹೌದು, ನೀ ನೋಡಿದಿಲ್ಲ, ಹೇಳ್ಬೇಕಿಲ್ಲ ಅವಾಗ. ಮುಂಜಾನೆ ನಮಗ ಸೊಂಟದೇನು ಬಾಗಂಗೆ ಇಲ್ರಿ ಸದ್ಯಕ್ಕ. ಕೌದಿ ತೆಗೆದು ಮಡಚಿಡ್ಬೇಕಂತಂದ್ರ ನಾ ಹೆಂಗ್ ಹೆಂಗ್ ತೆಗೆದು ಮಡಚಿಡ್ಬೇಕಂತ ನಂಗೆ ಹೆಂಗೆ ಇಬ್ರು ಒಬ್ರಿಗೊಬ್ರು ಒಬ್ರಿಗೊಬ್ರು ಜಿಗದ್ ಬಿದ್ದು ಬಿಡ್ತಾರ ಅಲ್ಲಿ. ಆಗ ಸ್ಟಾರ್ಟ್, ಚಲೋ ಮಕ್ಕೊಳಕಿನ. ಓಮ, ಕೌದಿ ಯಾರು ತೆಗಿತಾರ? ಸೂ ಯಾರು ಮಾಡ್ಯಾರ ಹಸಿಯಾಗ? ಲೈಟ್ ಓದು. ಯಾರು ಮಾಡ್ಯಾರ? ಸೂ ಯಾರು ಮಾಡ್ಯಾರಪ್ಪ? ಕರೆಂಟ್ ಹೋದು. ಏ ಶ್ರೀ, ಸೂ ಯಾರು ಮಾಡ್ಯಾರ ಕೌದ್ಯಾಗ? ನೀ ಮಾಡಿಲ್ಲ? ಅಯ್ಯಪ್ಪ, ಅವ ಮೂರ್ನಾಲ್ಕು ಸಲ ಮಾಡೋದು, ನೀ ಒಂದೇ ಸಲ ಮಾಡೋದು ಸಮಾಸ್ರಿ. ಇವತ್ತು ಅದ್ರಾಗ ಮನ್ಸೂರ್ದಾನಿ ಕಟ್ಟಿಲ್ಲ, ನನ್ನ ಬಾಜು ನಮ್ಮ ಮಕ್ಕೊಂದನ್ರಿ. ಒಂದ್ ಎಷ್ಟು ಅಂದ್ರೆ ಭಾಳ ಹೊತ್ತುನು ಆಗಿಲ್ಲ ಮಕ್ಕೊಂದ್, ಒಂದ್ ಅರ್ಧ ತಾಸು ಅಷ್ಟೇ ಆಗೈತ್ರಿ. 12 ಆಗಿತ್ತೆ ಏನ, ಸುಮ್ ಮಾಡಿಬಿಟ್ಟ ನೋಡು. ನನಗೆ ಒಳಕ್ಕೆ ಅವಕಾಶನೇ ಇದ್ದಿಲ್ಲ. ಮತ್ತೊಂದು ಸಣ್ಣದು ಶಾಲಿನಂತದ್ ಮಗ್ಲ ಹಾಕೊಂಡ್ ಮಕ್ಕೊಂಡಿದ್ನಿ. ಓಕೆ ರೀ, ಮತ್ತೆ ಸಿಗೋಣಂತ, ಬಾಯ್. ಪಾಂಗ್ ಪಾಂಗ್ ಪಾಂಗ್. ಮ್ಯಾಗ ಕೊಬ್ಬರಿ ತುರಿತಾರ್ರಿ ನಮ್ಮ ಓನರು. ಅಂದ್ರ ನಮ್ಮ ಓನರ್ ಕಿಚನ್ ನಮ್ಮ ಇದ್ರದ ರೂಮಿಗೆ ಮ್ಯಾಗ ಕರೆಕ್ಟ್ ಆಗೈತಿ. ಅವ್ರೊಂದು ಬಟ್ಲಾ ಕೆಡವಿದ್ರು ಇಲ್ಲಿ ಸಾವು ಆವಾಜ್ ಆಗತ್ತ. ಸರಿ, ಆವಾಜ್ ಹೆಂಗಾಗತ್ತಪ್ಪು? ಕುರ್ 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 ಹೆಂಗ? ಹೆಂಗಾಗುತ್ತೆ ಆವಾಜ್? ಓಕೆ ರೀ, ಅವ್ರಿಗೆ ಹಾಲು ಪಾಲು ಎಲ್ಲ ಕಾಸ್ತೀನಿ, ಕುಡಿಸ್ಕೇಶ್ ಮತ್ತೆ ನಮ್ದು ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ತೀನಂತ. ಬಾಯ್. ಶ್ರೀ, ಹಾಯ್ ಮಾಡು.
ಹಾಯ್.
ಒಮ್ಮ ಹಾಯ್ ಮಾಡು. ಹಾಯ್ ಕಾರ್, ಹಾಯ್ ಕರ. ತಾತ ತಾತ, ಓಡ್ ನಡ್ರಿ ಕಡೆ, ಓಡ್ ನಡ್ರಿ ಕಡೆ. ಕಂಪಣ್ಣ ಕಂಪ. ಓ ಫ್ರೆಂಡ್ಸ, ನೋಡ್ರಿ, ನಾನು ನಿನ್ನೆ ಹೇಳಿದ್ನಿ, ಸೋನಿ ಹ್ಯಾಂಡ್ ರೈಟಿಂಗ್ ಭಾಳ ಚಂದಕ್ಕವು, ಮತ್ತೆ ಆಕಿ ಕಾಂಪಿಟಿಷನ್ಗೆ ಹೋಗ್ಯಾಳ ಅಂತೇಳಿ ಕೇಸಿ ಪ್ರೈಸ್ ಕೊಡ್ತಾರ ನಿನ್ನೆ ಅಂತೇಳಿ. ನಿನ್ನೆ ಸಿಕ್ಕಿಲ್ಲ ಪ್ರೈಸ್. ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್ ಅನ್ಬೇಕು.
ಇವತ್ತು ಕೊಟ್ಟಾರ್ರಿ ಪ್ರೈಸ್. ಮತ್ತ ಎಷ್ಟ್ ಬಂದಾಳ ಆಕಿನೇ ಹೇಳ್ತಾಳ. ಆಕಿನ ಹ್ಯಾಂಡ್ ರೈಟಿಂಗ್ ನಂಗೆ ಭಾಳ ಇಷ್ಟ, ಅಂದ್ರೆ ಭಾಳ ಚಂದ ಬರಿತಾಳ. ಮತ್ತ್ ಕಡ್ಸು ರೈಟಿಂಗ್ ಅಷ್ಟು ನೀಟನು ಅಕ್ಕಾವು. ಆದ್ರ ಅಕ್ಕಿ ಫಸ್ಟ್ ಬಂದಾಳ, ಸೆಕೆಂಡ್ ಬಂದಾಳ, ಥರ್ಡ್ ಬಂದಾಳು. ಅಕ್ಕಿನೇ ಸ್ವತಃ ಹೇಳ್ತಾಳ ನಿಮಗ. ಬರ್ರಿ. ನೀನ್ ಹ್ಯಾಂಡ್ ರೈಟಿಂಗ್ ಒಳಗ ಎಷ್ಟನೇ ಪ್ರೈಸ್ ಸಿಕ್ ನಿನಗ?
ಥರ್ಡ್.
ಥರ್ಡಾ? ನೀನು ಎಷ್ಟು ಚಂದ ರೈಟಿಂಗ್ ಬರಿತಿ ಅಂತ ನಾ ಹೇಳಿನಿ. ಈಗ ನಾ ಏನೇನ್ ಹೇಳ್ತೀನಿ ಬರಿಬೇಕಾ? ಈಕಿ ನೋಡ್ರಿ, ಖರೇನ ಭಾಳ ಶಾಣೆ. ಕುಂದ್ರ ಪುಟ, ಕುಂದ್ರು, ತಳ ಕುಂದ್ರು. ಮತ್ತ ನಾನು ಈ ಸ್ಪೆಲ್ಲಿಂಗ್ ಹೇಳೋದು ಬೇಡ, ಹೆಸರು ಹೇಳಿದ್ರ ಸ್ಪೆಲ್ಲಿಂಗ್ ದರ್ಸಿಲೇನೆ ಬರೀತಾಳ. ಈ ಸಲ ಎಷ್ಟನೇ ಕ್ಲಾಸ್ ನೀನು? ಮೂರನೇತೆ ನೋಡ್ರಿ. ಈಕಿ ಹೆಂಗ್ ಬರೀತಾಳ ನೋಡ್ರಿ. ಸರಿ, ಫಸ್ಟು ಈಸಿ ಈಸಿ ಹೇಳ. ಶ್ರೀ ಬರಿ. ಇದು ಭಾಳ ಈಸಿ ಅದಲ್ಲ. ಶ್ರೀ. ಮತ್ತ ಓಂಕಾರ. ನನ್ನ ಹೆಸರು ಬರಿ. ಸರಸ್ವತಿ ಬರಿತಿ ಸರು ಬರೀತಿ? ಸರು. ನಿಮ್ಮ ಮಮ್ಮಿ ಹೆಸರು ಬರಿ. ರಚಿತಾ.
ಮಹೇಶ್.
ಹಾಂ, ಮಹೇಶ್ ಬರಿ. ಆರ್ಯನ್. ಸುಪ್ರಿಯಾ. ಅಕ್ಷರ ನೋಡ್ರಿ, ಪಿ ಕುನಾರ ಸಿಗುತ್ತಾ? ಕಡ್ಸು ರೈಟಿಂಗ್, ಮೂರನೇತೆ ಸಾಲಿ. ನಾರಾಯಣ್. ಮತ್ತೇನ್ ಬರೀತಿ? ಸಿಂಧು. ಅಕ್ಷರ ಎಷ್ಟು ನೀಟ್ ಅಕ್ಕವ್ರಿ. ಈಕಿನ ಅಕ್ಷರ ಇಷ್ಟು ಚಂದ ಅಕ್ಕವು ಮತ್ತು ಇಷ್ಟು ಸ್ಪೆಲ್ಲಿಂಗ್ ಇಷ್ಟು ಸಣ್ಣ ವಯಸ್ಸಿಗೆ ಹೇಳಾರ್ದಂಗ ತಾನೇ ಬರಿತಾಳ. ಅಂದ್ರೂ ಕೂಡ ಈಕಿ ಥರ್ಡ್ ಬಂದಾಳ. ಈಕಿನಕಿನ ಹ್ಯಾಂಡ್ ರೈಟಿಂಗ್ ಇನ್ನೂ ಮಸ್ತ್ ಇದ್ದೋರು ಇರ್ಬೇಕು ನೋಡ್ರಿ. ಚಲೋ ಕಲ್ತಾಳ್ರಿ. ಅಂದ್ರ ಅಭ್ಯಾಸದ ತೋರಿಸ್ತೀನಿ ತಡ್ರಿ ನಿಮಗೆ. ನೋಡ್ರಿ, ಮೂರನೇತೆ ತಡೀದ ಲೈಟ್ ಬಂದ್ ಮಾಡ್ತೀನಿ. ಮೂರನೇತೆ ಸಾಲಿಗೆ ಹೋಗೋ ಹುಡುಗಿ.
ಸುಮ್ಮ ಕೊಂದ್ರು ತಗೋ, ಇದು ತಗೋ.
ಮೂರನೇ ಕ್ಲಾಸ್ ಸಾಲಿಗೆ ಹೋಗೋ ಹುಡುಗಿ ಹ್ಯಾಂಡ್ ರೈಟಿಂಗ್ ನೋಡ್ರಿ ಎಷ್ಟು ಮಸ್ತ್ ಅಕ್ಕಾವ ಅಂತೇಳಿ. ನಾನು ಅದೇ ವಿಚಿತ್ರ ಆದ್ನಿ, ಈಕಿಗೆ ಫಸ್ಟ್ ಪ್ರೈಸ್ ಸಿಗ್ಬೋದು ಅನ್ಕೊಂಡಿದ್ನಿ.
ಸುಮ್ಮ ಕೊಂದ್ರು.
ಆಮೇಲೆ ಈಕಿ ಥರ್ಡ್ ಅನ್ನ ಅನ್ಕೊಂಡಿ, ಈಕಿನ್ಕಿನ ನೀಟ್ ಬರೀರೋ ಅದಾರ ಇಲ್ಲಿ ಅಂತೇಳಿ. ಸ್ಕೂಲ್ ಚಂದ ಅದ ನೋಡ್ರಿ ಈಕಿದು. ಹೆಂಗದ ಅಂತೇಳಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಏ ಹೊರಗಡೆ ಹೋಗುಣ್ರಾ? ಏನ್ ಬೇಕಂತ ಅವಾಗ ಕೊಡು ಕೊಡು, ಕಡ್ಡಿ ಕೊಡು, ಕಡ್ಡಿ ಕೊಡು. ಅವನು ಬರಿತಾನ ನೋಡೋಣ, ಕೊಡು. ಕುಂದ್ರು, ಕೊಡು ಕೊಡು, ಕಡ್ಡಿ ಕೊಡು, ಕೊಡು, ಕಡ್ಡಿ ಕೊಡು ಅವನ್ ಕೈ. ಹಾ ಬರೀ ಓಂಕಾರ. ಹಾ ಬರೀ, ಕುಂದ್ರು, ತಳ ಕುಂದ್ರು, ಕುಂತ್ ಬರ್ರಿ. ಹಾ ಬರ್ರಿ, ಚಂದ ಕುಂದ್ರಪ್ಪಾಜಿ. ಬರ್ರಿ. ಬರ್ರಿ ಓಮ ಬರ್ರಿ.
ನಾನು ಬರೀತೀನಿ. ಏನು ಬರಲ್ಲ. ಸಿ ಸರಿ, ಸಿ ಕೊಡು.
ಸಾಕ್ ನಡ್ರವ, ಹೊರಗೆ ಹೋಗ್, ಹೊರಗೆ ಹೋಗ್ ನಡ್ರಿ.
ಡಿಫಿಕಲ್ಟ್ ಡಿಫಿಕಲ್ಟ್.
ಹಾಯ್ ಹೆಲೋ ಫ್ರೆಂಡ್ಸ್, ಬರ್ರಿ. ಗೊತ್ತಾ, ಅಡುಗೆ ಅಂತೂ ಸುಟ್ಟಿ ಇತ್ತು, ಮಧ್ಯಾಹ್ನನೇ ಮಾಡಿದ್ನಿ. ನಮ್ಮ ಮನೆಯವ್ರಿದ್ರ ಅದೇನೋ ಯೂನಿಯನ್ ಮೀಟಿಂಗ್ ಅಂತ, ಹಾಗಾಗಿ ಹೋದವರು ಭಾಳ ಟೈಮ್ ಮಾಡ್ಕೊಂಡು ಬಂದರು. ಬಂದವರು ಬಟಾಟೆ ಫ್ರೈ ಮಾಡ್ಯಾರಿ. ನಂದು ಊಟ ಇದೆ, ಊಟ ಇದೆ ರೀ ಸದ್ ನಂದು ಫುಲ್ಲು. ಈಗ ಒಂದೆರಡು ತಿಂದೀನಿ, ತಿಂದಾದ್ಮೇಲೆ ವಿಡಿಯೋ ಮಾಡಿದ್ರೆ ಅಂತ ಅಂದ್ಕೊಂಡು ಮತ್ತು ವಿಡಿಯೋ ಮಾಡೋ ಸಂಬಂಧ ಬಾಕಿ ಇಟ್ಕೊಂಡ ಇವನ್ನ. ಹಂಗೆ ವಿಡಿಯೋ ಎಂಡನ್ನು ಮಾಡಿಲ್ಲ ನೋಡ್ರಿ. 2 ದಿನ ಕೂಡಿ ಇವತ್ತು ಒಂದಿನದ ವ್ಲಾಗ್ ಆಯ್ತು ನಂದು. ಹಿಂಗೆ ರೀ, ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡತ್ತೀರಿ ಮತ್ತು ಮಕ್ಕಳ ಜೊತೆಗೆ ಯಾವಾಗ ಆಗುತ್ತೋ ಅವಾಗೆ ಲಾಗ್ ಮಾಡ್ರಿ ಅಂತೇಳಿ ಕೂಡ ಹೇಳಿರಿ. ಹಾಗಾಗಿ ನಾನು 2 ದಿನ ತಗೊಂಡು ಒಂದಿನದ ವ್ಲಾಗ್ ಮಾಡೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಇಲ್ಲಿ ನೋಡ್ರಿ, ಇದನ್ನು ತಿಂದು ನೀರು ಕುಡಿದು ಆರಾಮ್ಸೆ ಮಲ್ಕೋತೀನಿ. ಕಾಲು ಮಾತ್ರ ಸಿಕ್ಕಾಪಟ್ಟೆ ನೋವು ಆಗಾಕತ್ತಾವ ನಾನು. ಯಾಕಂತಂದ್ರೆ ನಮ್ಮ ಮನೆಯವ್ರು ಅದನ್ನ ಸ್ವಚ್ಛ ಮಾಡು ಸ್ವಚ್ಛ ಮಾಡು ಅಂತಂದ್ರೆ ಸ್ವಚ್ಛ ಮಾಡ್ಲಿಲ್ರಿ ಅವರು. ನನಗನ್ನಿಸ್ತು ನಾನೇ ಮಾಡಿದ್ರತ್ತ ಅವ್ರಿಗೆ ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ ಅನ್ಕೊಂಡ್ ಕೇಸಿ ಮ್ಯಾಗ ಹತ್ತಿ ಅಲ್ಲಿ ಒಂದು ಸಾಮಾನು ಏನೋ ತೆಗ್ಯಾಕತ್ತಿದ್ನಿ, ಅದು ಮೈಮ್ಯಾಗ ಬೀಳುತ್ತ ಅಂತ ಅನಿಸ್ತು. ಕೆಬ್ಬಣದ್ರಿ ಅದು, ಮೈಮ್ಯಾಗ ಬಿತ್ತಂದ್ರೆ ಹೆಂಗಪ್ಪ ಅನ್ಕೊಂಡ್ ಕೇಸಿ ತುರಂತ ಇಲ್ಲಿಂದ ಕಟ್ಟನ ಜಿಗದ್ ಬಿಟ್ನಿ ನಾನು. ಹಂಗಾಗಿ ಕಾಲು ಒಂಚೂರು ಹಿಂಗೆ ಉಳಿಕ್ದಂಗೆ ಆಗೈತಿ. ಅದನ್ನ ಅವ್ರು ತಿಕ್ತೀನಿ ಏನೇನೋ ಮಾಡ್ತೀನಿ ಅಂತಂದ್ರು, ತಿಕ್ಕಿದ್ರೆ ಮತ್ತಿಟ್ಟು ಬ್ಯಾನ್ ಆಗತ್ತಾನ ಅಂತೇಳಿ ಏನೋ ನಾನು ಅದನ್ನ ಮಾಡಕ್ಕೆ ಹೋಗಿಲ್ಲ. ನೋಡ್ಬೇಕ್ರಿ ಹೆಂಗಾಗತ್ತ ಅಂತ ಕೇಸಿ. ಯಾರಿಗಿ ಹೇಳೋದು ಇಲ್ಲ, ಏನೂ ಇಲ್ಲ ಅಂತಾರಲ್ರಿ, ಹಂಗಾಗ್ಬಿಟ್ಟೈತ್ರಿ ನನ್ನ ಪರಿಸ್ಥಿತಿ. ಹೇಳಿದ್ರು ಏನೋ ಪ್ರಯೋಜನ ಇಲ್ರಿ. ಮಕ್ಕಳ ಜೊತೆಗೆ ನಾ ಏನು ಕೆಲಸ ಮಾಡ್ಬೇಕು ಅದನ್ನ ಮಾಡ್ಲೇಬೇಕು, ಕುಂದ್ರಕಂತೂ ಆಗಂಗಿಲ್ಲ. ಓಕೆ ರೀ, ಇರಲಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ನನ್ನ ಕಡೆಯಲ್ಲಿ ಒಂದು ಕ್ಷಮೆ ಇರಲಿ. Bye friends, bye.